ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿದ್ದ ಮರದ ಮೇಲೆ ಒಂದು ಗೂಡಲ್ಲಿ ಗುಬ್ಬಚ್ಚಿ ದಂಪತಿಗಳು ಸಂತೋಷದಿಂದ ವಾಸವಾಗಿದ್ವು. ಹೆಣ್ಣು ಗುಬ್ಬಚ್ಚಿ ಆ ಗೂಡಲ್ಲಿ ಮೊಟ್ಟೆ ಇಟ್ಟಿತ್ತು ಮತ್ತು ಆ ಗುಬ್ಬಚ್ಚಿಗಳು ತಮ್ಮ ಮೊಟ್ಟೆ ಒಡೆದು ಮರಿಗಳು ಯಾವಾಗ ಹೊರಗೆ ಬರ್ತಾವೋ ಅನ್ನೋ ನಿರೀಕ್ಷೆಯಲ್ಲಿ ಖುಷಿಯಿಂದ ಕಾಯ್ತಾ ಇದ್ವು. ಒಂದು ದಿನ ಅದೇ ಕಾಡಲ್ಲಿ ಬೇಸಿಗೆ ಬಿಸಿಲನ್ನ ತಾಳಕ್ಕಾಗದೆ ಒಂದು ಮದಭರಿತ ಆನೆ ತೀವ್ರ ಅಸಹನೆಯಿಂದ ಅಡ್ಡಾದಿಡ್ಡಿ ಎಲ್ಲೆಲ್ಲೋ ನುಗ್ಗೋದಕ್ಕೆ ಪ್ರಾರಂಭಿಸ್ತು. ಆ ಆನೆ ತನ್ನ ದಾರಿಯಲ್ಲಿ ಬಂದ ಮರಗಳಿಗೆಲ್ಲ ಡಿಕ್ಕಿ ಹೊಡಿತಾ ಮುಂದೆ ಹೋಗ್ತಾ ಇತ್ತು. ಅದೇ ಮಾರ್ಗದಲ್ಲಿ ಗುಬ್ಬಚ್ಚಿಗಳ ಗೂಡಿಗೆ ಆಸರೆ ಆಗಿದ್ದ ಮರದ ಕೊಂಬೆ ಕೂಡ ಇತ್ತು. ಈ ಆನೆ ಆ ಮರದ ಕೊಂಬೆನ ಮುರಿದು ಹಾಕ್ತು. ಮರದ ಕೊಂಬೆ ಕೆಳಕ್ ಬೀಳ್ತಿದ್ದ ಹಾಗೆ ಗೂಡು ಮತ್ತು ಗೂಡಲ್ಲಿದ್ದ ಮೊಟ್ಟೆಗಳೆಲ್ಲ ನೆಲದ ಪಾಲಾದ್ವು. ಎಲ್ಲಾ ಮೊಟ್ಟೆಗಳು ಒಡೆದು ಹೋದ್ವು. ಗುಬ್ಬಚ್ಚಿಗಳೇನೋ ಹಾರಿ ತಮ್ಮ ಪ್ರಾಣನ ಕಾಪಾಡ್ಕೊಂಡ್ವು. ಆದ್ರೆ ತಮ್ಮ ಮೊಟ್ಟೆಗಳು ಈ ರೀತಿ ನಾಶ ಆಗಿದ್ ನೋಡಿ ಅವಕ್ಕೆ ಸಂಕಟ ಆಯ್ತು. ಹೆಣ್ ಗುಬ್ಬಚ್ಚಿ ಅಂತೂ ಜೋರಾಗಿ ಚೀ ಚೀ ಅಂತ ಅಳೋದಕ್ಕೆ ಪ್ರಾರಂಭ ಮಾಡ್ಬಿಡ್ತು. ಅಷ್ಟರಲ್ಲೇ ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ಮರಕುಟಿಕಕ್ಕೆ ಈ ಗುಬ್ಬಚ್ಚಿ ಅಳು ಕೇಳಿ ಮನ ಕರಗ್ತು. ಅಲ್ಲಿಗೆ ಬಂದ ಆ ಮರಕುಟಿಗ ಹೆಣ್ ಗುಬ್ಬಚ್ಚಿಗೆ, ನೋಡಮ್ಮ, ಏನಾಗ್ಬೇಕಾಗಿತ್ತೋ ಅದು ಆಗೋಯ್ತು. ನೀನ್ ಹೀಗೆ ಅಳೋದ್ರಿಂದ ನಿನ್ ಮೊಟ್ಟೆಗಳೇನು ವಾಪಸ್ ಬರಲ್ಲ, ಏನು ಪ್ರಯೋಜನ ಇಲ್ಲ ಅಮ್ಮ, ಸಮಾಧಾನ ಮಾಡ್ಕೊ ಅಂತ ಹೇಳ್ತು. ಅದಕ್ಕೆ ಆ ಗುಬ್ಬಚ್ಚಿ, ಅಯ್ಯ ಮರಕುಟಿಗ, ನೀನ್ ಹೇಳ್ತಿರೋದೇನೋ ನಿಜ, ಆದ್ರೆ ಏನೂ ಪಾಪ ಮಾಡದೇ ಇರೋ ನನ್ನ ಪುಟ್ಟ ಕಂದಮ್ಮಗಳು ಮೊಟ್ಟೆ ಒಡೆದು ಹೊರಗ್ ಬರೋದಕ್ ಮುಂಚೆ ಸತ್ ಹೋದ್ವಲ್ಲ ಅಂತ ನನ್ ಮನ್ಸಿಗೆ ನೋವಾಗ್ತಾ ಇದೆ. ಆ ಮದಭರಿತ ಆನೆಯಿಂದ ನನ್ ಮಕ್ಕಳೆಲ್ಲ ಕೊಲ್ಲಲ್ಪಟ್ಟು ಅನ್ನೋದಂತೂ ನಿಜ ತಾನೆ. ನಾವಾದ್ರೂ ಆ ಆನೆಗೆ ಏನ್ ಹಾನಿ ಮಾಡಿದ್ವಿ ಅಂತ ಗೋಳಾಡ್ತು. ತನ್ನ ಮಾತನ್ನು ಮುಂದುವರಿಸಿದ ಗುಬ್ಬಚ್ಚಿ, ನೀನು ನಿಜಕ್ಕೂ ನಮ್ಮ ಸ್ನೇಹಿತನಾಗಿದ್ರೆ ಆ ಆನೆಗೆ ಸರಿಯಾದ ಶಿಕ್ಷೆ ಹೇಗೆ ಕೊಡೋದು ಅಂತ ತಿಳಿಸು, ನನ್ನ ಮಕ್ಕಳ ಸಾವಿಗೆ ಪ್ರತೀಕಾರ ತಗೋಬೇಕು ಅಂತ ಹೇಳ್ತು. ಅದಕ್ಕೆ ಮರಕುಟಿಗ, ಸರಿ, ನಾನ್ ಸಹಾಯ ಮಾಡ್ತೀನಿ, ನನ್ ಗೆಳೆಯ ಒಂದು ನೊಣ ಇದೆ, ಅದನ್ನು ನಮ್ಮ ತಂಡದಲ್ಲಿ ಸೇರಿಸ್ಕೊಳ್ಳೋಣ ಅಂತ ಹೇಳ್ತು. ನಂತರ ಗುಬ್ಬಚ್ಚಿ ಮತ್ತು ಮರಕುಟಿಗ ನೊಣನ್ ಭೇಟಿ ಮಾಡೋದಕ್ಕೆ ಹೋದ್ವು. ಆ ನೊಣಕ್ಕೆ ಮರಕುಟಿಗ, ಈ ಗುಬ್ಬಚ್ಚಿ ನನ್ನ ಸ್ನೇಹಿತೆ, ಇವಳು ಮೊಟ್ಟೆಗಳು ಒಂದು ಕ್ರೂರ ಆನೆಯಿಂದ ನಾಶವಾಗಿವೆ, ಆ ಆನೆಗೆ ಶಿಕ್ಷೆ ನೀಡಿ ಬುದ್ಧಿ ಕಲ್ಸಕ್ಕೆ ನೀನ್ ಸಹಾಯ ಬೇಕು ಅಂತ ಕೇಳ್ತು. ದುರ್ಘಟನೆ ವಿಚಾರ ತಿಳಿದ್ಮೇಲೆ ಆ ನೊಣ, ನಿನ್ನ ಸ್ನೇಹಿತನಾಗಿ ಸಹಾಯ ಮಾಡದೇ ಇರೋದಕ್ಕಾಗಲ್ಲ, ನಾನು ಖಂಡಿತ ಸಹಾಯ ಮಾಡೇ ಮಾಡ್ತೀನಿ, ನನ್ ಗೆಳೆಯ ಒಂದು ಕಪ್ಪೆ ಇದೆ, ಅದನ್ನು ನಾವು ತಂಡದಲ್ಲಿ ಸೇರಿಸ್ಕೊಳ್ಳೋಣ ಅಂತ ಹೇಳ್ತು. ಹೀಗೆ ಗುಬ್ಬಚ್ಚಿ, ಮರಕುಟಿಗ ಮತ್ತು ನೊಣ ಸೇರಿ ಕಪ್ಪೆನ ಭೇಟಿಯಾಗಿ ಎಲ್ಲ ಘಟನೆನ ವಿವರಿಸಿದ್ವು. ಆ ಮುದಿ ಕಪ್ಪೆ ಎಲ್ಲ ಕೇಳಿಸ್ಕೊಂಡ್ಮೇಲೆ, ಆ ಆನೆ ತುಂಬಾ ದೊಡ್ಡದು, ಆದ್ರೆ ಅದು ಒಂದೇ ಇದೆ, ನಾವೆಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಖಂಡಿತ ಪ್ರತೀಕಾರ ತೀರಿಸ್ಕೊಳ್ಬಹುದು, ನನ್ ಬಳಿ ಒಂದು ಉಪಾಯ ಇದೆ ಅಂತ ಹೇಳ್ತು. ಕಪ್ಪೆ ತನ್ನ ಉಪಾಯದಂತೆ, ನೊಣ, ಆನೆ ಬಿಸಿಲಲ್ಲಿ ಬಳಲಿರುವಾಗ ನೀನು ಅದ್ರ ಕಿವಿ ಹತ್ರ ಹೋಗಿ ಗುಯ್ ಅಂತ ಶಬ್ದ ಮಾಡು. ಆ ಆನೆಗೆ ಕಿರಿಕಿರಿಯಾಗಿ ಕಣ್ ಮೇಲೆ ಮಾಡಿದಾಗ ಮರ್ಕುಟಿಗ ನೀನ್ ಹೋಗಿ ಅದ್ರ ಕಣ್ಣಿಗೆ ಕುಕ್ಕು. ನಂತರ ದೃಷ್ಟಿ ಮಂದ ಆದ್ಮೇಲೆ ಆನೆ ಖಂಡಿತ ನೀರಿಗಾಗಿ ಹುಡ್ಕಾಡೇ ಹುಡ್ಕಾಡತ್ತೆ. ಅದು ಹಾಗೆ ಹುಡ್ಕಾಡುವಾಗ ನಾನು ಒಂದು ತೆರೆದ ಗುಂಡಿ ಬಳಿ ಕೂತ್ಕೊಂಡು ಜೋರಾಗಿ ಒಟ್ಗುಡ್ತೇನೆ ಅಂತ ಎಲ್ರಿಗೂ ಹೇಳ್ತು. ತನ್ನ ಮಾತನ್ ಮುಂದುವರ್ಸಿದ ಕಪ್ಪೆ, ಆ ಆನೆ ನನ್ ಧ್ವನಿನ್ ಕೇಳಿ ಅಲ್ಲಿ ಕೆರೆ ಇದೆ ಅಂತ ಭಾವಿಸಿ ನನ್ ಧ್ವನಿನ ಅನುಸರಿಸ್ತಾ ಬಂದು ನೀರಿದೆ ಅನ್ಕೊಂಡು ಗುಂಡಿಯಲ್ಲಿ ಕಾಲಿಟ್ಟು ಬಿದ್ದ್ಬಿಡುತ್ತೆ. ಹೀಗೆ ಅದು ಬಿದ್ದಾಗ ಅದ್ರ ಕಾಲಿಗೆ ಪೆಟ್ಟಾಗತ್ತೆ. ಈ ರೀತಿ ನಾವು ಗುಬ್ಬಚ್ಚಿ ಮಕ್ಕಳ ಸಾವಿಗೆ ಪ್ರತೀಕಾರ ಸಾಧಿಸ್ಬೋದು ಅಂತ ಹೇಳ್ತು. ಎಲ್ರೂ ಆ ಯೋಜನೆನ ಒಪ್ಕೊಂಡ್ರು. ತಮ್ಮ ಪಾತ್ರನ ನಿಶ್ಚಯದಂತೆ ನಿರ್ವಹಿಸೋದಕ್ಕೆ ಸಿದ್ಧ ಆದ್ರು. ತಾವಂದುಕೊಂಡಂತೆ ಅವು ಆನೆನ ಘಾಸಿಗೊಳಿಸಿ ಗುಂಡಿಯಲ್ಲಿ ಬೀಳೋ ಹಾಗೆ ಮಾಡಿ ಅದರ ಕಾಲಿಗೆ ಗಂಭೀರವಾದ ಪೆಟ್ಟಾಗೋ ಹಾಗೆ ಮಾಡಿದ್ವು. ಮಕ್ಕಳೇ, ಒಗ್ಗಟ್ಟಿನಲ್ಲಿ ಬಲ ಇದೆ. ಆನೆ ಎಷ್ಟೇ ದೊಡ್ಡದಿದ್ದಿರಬಹುದು, ಆದರೆ ಒಗ್ಗಟ್ಟಿನಿಂದ ಗುಬ್ಬಚ್ಚಿ, ಮರಕುಟಿಗ, ನೊಣ ಹಾಗೂ ಕಪ್ಪೆ ಸೇರ್ಕೊಂಡು ತಮ್ಮ ಬುದ್ಧಿವಂತಿಕೆಯಿಂದ ಮತ್ತು ಉಪಾಯದಿಂದ ಪ್ರತೀಕಾರನ ಸಾಧಿಸಿದ್ವು ಅಲ್ವೇ?